ವ್ಯವಸಾಯೋತ್ಪನ್ನ ಮಾರಾಟಗಾರರ ಸಹಕಾರ ಸಂಘ ಈ ಒಂದು ಸಂಸ್ಥೆಗೆ ಕಳೆದ ಭಾನುವಾರ ಅಂದರೆ ಏಳನೇ ತಾರೀಕು ಚುನಾವಣೆ ನಡೆದು ಎಂಟು ಅಭ್ಯರ್ಥಿಗಳು ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥ, ಅಂದರೆ ಏಳು ಅಭ್ಯರ್ಥಿಗಳು, ಒಂದು ಅಭ್ಯರ್ಥಿ ಅವಿರೋಧ ಆಯ್ಕೆಯನ್ನು ಮಾಡ್ಕೊಂಡಿದ್ವಿ. ಏಳು ಅಭ್ಯರ್ಥಿಗಳಲ್ಲಿ ಗರಿಷ್ಠ ಮತಗಳ ಅಂತರಗಳಿಂದ ಗೆಲುವು ಸಾಧಿಸಿ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ವಿ ರಾಮು ಅಲಿಯಾಸ್ ವಡಗೂರು ರಾಮುರವರು ಅಧ್ಯಕ್ಷ ಸ್ಥಾನಕ್ಕೆ, ಅದೇ ರೀತಿಯಲ್ಲಿ ಎಲ್ಲ ರಾಜಣ್ಣವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ
ಪರಿಶಿಷ್ಟ ಜಾತಿ.
ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಸ್ಪರ್ಧೆ ಮಾಡಿ ಆಯ್ಕೆಯಾದಂಥ ಒಂದು ಸಂದರ್ಭದಲ್ಲಿ ಏನು ಬೆಳಿಗ್ಗೆ ಆಯ್ಕೆ ಪ್ರಕ್ರಿಯೆಗಳು ನಡೆದಾಗ ನಾವುಗಳು ಸ್ಪರ್ಧೆ ಮಾಡಲಿಕ್ಕೆ ಅರ್ಜಿ ಹಾಕಿದ್ವಿ, ಅಂದರೆ ನಾಮಿನೇಷನ್ ಫೈಲ್ ಮಾಡಿದ್ವಿ. ನಂತರ ಯಾವುದೇ ಪಕ್ಷದವರು, ಬೇರೆ ಪಕ್ಷದವರಾಗಲಿ ಅಥವಾ ಕಾಂಗ್ರೆಸ್ ಆಗಲಿ ಅಥವಾ ಬೇರೆ ವ್ಯಕ್ತಿಗತವಾಗಿ ಯಾರೊಬ್ಬರು ನಾಮಿನೇಷನ್ ಫೈಲ್ ಮಾಡಲಿಲ್ಲ. ಹಾಗಾಗಿ ಅವರಿಗೆ ಸಂಖ್ಯಾಬಲ ಕಡಿಮೆ ಇತ್ತು ಅನ್ನಿಸ್ತದೆ. ಹಾಗಾಗಿ ನಾವು ಏನು ನಮ್ಮ ಸಂಖ್ಯೆ ಚುನಾವಣೆಗೆ ಎಲ್ಲ ರೀತಿಯಲ್ಲೂ ಪೂರಕವಾಗಿತ್ತು. ಅದರ ಮೂಲಕ ಚುನಾವಣಾಧಿಕಾರಿಗಳು ನಮ್ಮನ್ನು ಅಧಿಕೃತವಾಗಿ ಈ ಒಂದು ಇಬ್ಬರು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದರು. ಸರ್ಕಾರಗಳು ಕಾಂಗ್ರೆಸ್ ಸರ್ಕಾರ ಇದ್ದು ಕೂಡ ಆಡಳಿತ ಕೂಡ ಸರ್ಕಾರ ಇದೆ. ಇಲ್ಲಿ ಸ್ಥಳೀಯವಾಗಿ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಕೂಡ ಕಾಂಗ್ರೆಸ್ನವರು ಇದ್ದಾರೆ. ಇಲ್ಲಿಂದ ಸ್ಥಳೀಯವಾಗಿ ಅದು ರೈತರಾಗಿರಲಿ ಅಥವಾ ಯಾವುದೇ ಉದ್ಯೋಗಿಗಳಾಗಲಿ, ಉದ್ಯಮಿಗಳಾಗಲಿ, ನಗರ ಪ್ರದೇಶ ಆಗಲಿ, ಗ್ರಾಮೀಣ ಆಗಲಿ, ಇವತ್ತು ಸರ್ಕಾರದ ಒಂದು ದುರಾಡಳಿತ, ರೈತ ವಿರೋಧಿ ನೀತಿಗಳು ಇವತ್ತು ದಿವಸ ಚುನಾವಣೆಯಲ್ಲಿ ಒಳ್ಳೆಯ ಸಮಂಜಸವನ್ನು ಉತ್ತರ ಕೊಟ್ಟಿದೆ. ಚುನಾವಣೆ ನಡೆದು ಇವತ್ತು ದಿವಸ ಅಧಿಕಾರದಲ್ಲಿದ್ದು ಕೇವಲ ಎಂಟು ತಿಂಗಳಷ್ಟೇ ಆಗಿದೆ. ಸ್ಥಳೀಯ ಸಂಸ್ಥೆಗಳು ಏನು ಚುನಾವಣೆ ನಡೀತಿದ್ದಾವೆ ಅವೆಲ್ಲವೂ ಕೂಡ ಈ ದುರಾಡಳಿತ ಮತ್ತೆ ಏನು ಗ್ಯಾರಂಟಿ ಸ್ಕೀಮ್ಗಳ ಒಂದು ವಿಫಲತೆಯಿಂದ, ವೈಫಲ್ಯತೆಯಿಂದ ಈ ದಿನ ಸ್ಪರ್ಧೆ ಮಾಡಿದಂಥ ಜೆ ಬಿಜೆಪಿ ಬೆಂಬಲಿತ ಎಲ್ಲ ಜೆ ಡಿ ಎಸ್ ಅಭ್ಯರ್ಥಿಗಳು ಅತ್ಯಧಿಕ ಮತಗಳನ್ನು ಗೆಲುವು ಮಾಡೋದ್ರ ಮೂಲಕ, ಗೆಲುವು ಸಾಧಿಸೋದ್ರ ಮೂಲಕ ಸಂಸ್ಥೆಗಳ ಒಂದು ಹಿಡಿತ ಸಾಧಿಸ್ತಾ ಇದ್ದಾವೆ. ಅದ್ರ ಮೂಲಕ ಅತ್ಯುತ್ತಮವಾದ ಪಾರದರ್ಶಕತ ಮತ್ತೆ ಒಂದು ನೈಜ ಆಡಳಿತ ನೀಡಬೇಕು. ಸಂಸ್ಥೆ ರೈತರ ಪರವಾಗಿ ಕೆಲಸ ಮಾಡಬೇಕು, ರೈತರ ಒಂದು ಸಂಸ್ಥೆ ಆಗಬೇಕು. ಪ್ರತಿಯೊಬ್ಬರು ಕೂಡ ರೈತರು ಕೂಡ ಸಂಸ್ಥೆಗಳಲ್ಲಿ ಬಾ ಒಂದು ಭಾಗವಹಿಸಿ ಬರ್ತಕ್ಕಂಥ ಏನು ಆ ಸಂಸ್ಥೆಯಿಂದ ಅನುದಾನಗಳೇನು ಬರ್ತವೆ ಅದನ್ನು ಪಡೆಯುವಂಥದ್ದಾಗಿ ರೈತರು ಸರ್ವತೋಮುಖ ಅಭಿವೃದ್ಧಿಗೆ ಆಗಬೇಕಂತೇಳಿ ಸ್ಥಳೀಯ ಸಂಸ್ಥೆಗಳಲ್ಲಿ ಏನು ಸ್ಪರ್ಧೆ ಮಾಡಿ ವಿಜೇತರಾದಂಥ ಒಂದು ಅಭ್ಯರ್ಥಿಗಳಲ್ಲಿ ಮತ್ತೆ ನಮ್ಮ ನಿರ್ದೇಶಕಗಳಿಗೆ ಮನವಿ ಮಾಡ್ತಾ.